ಎಲ್ರಿಗೂ ನಮಸ್ಕಾರ. ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಈ ಟೀಸರ್ ನಂಗೆ ಒಂದಂತೂ ತುಂಬಾ ಇಷ್ಟ ಆಯ್ತು. ಏನು ಅಂದ್ರೆ, ನೀನ್ ಎಂಟ್ರಿ ಶಾಟ್ನ ರಿವೀಲ್ ಮಾಡ್ಬಿಟ್ಟೆ ನೀನು. ಹಿಂಗೆ ಎತ್ಕೊಂಡು ಹೋಗೋದು ಥಿಯೇಟರ್ ನೋಡಿದ್ರೆ ಇನ್ನೂ ಚೆನ್ನಾಗಿದಿರೋದು ಅನ್ನಿಸ್ತು ನಂಗೆ. Is my friend from ಒಂದ್ ವರ್ಷ, ನಾವಿಬ್ರು ತುಂಬಾ ಒಳ್ಳೆ ಫ್ರೆಂಡ್ಸ್. ತುಂಬಾ ಕಷ್ಟಪಟ್ಟು, ತುಂಬಾ ಇಷ್ಟಪಟ್ಟು, ತುಂಬಾ ಹಾರ್ಡ್ ವರ್ಕ್ ಕಾಣಿಸುತ್ತೆ ಈ ಟ್ರೇಲರ್ ಅಲ್ಲಿ. ಅಂಡ್ ನನ್ನ ಸಪೋರ್ಟು ಯಾವಾಗಲೂ ನಟರಾಜ್ಗಿದೆ, and I wish everyone will support him. And is ಐದು ಲ್ಯಾಂಗ್ವೇಜ್ ರಿಲೀಸ್ ಆಗ್ತಿದೆ, and it's it's not a easy thing today. ನಿಮಗೆ ಗೊತ್ತು ಇವತ್ತು ಸಿನಿಮಾಗಳು ಎಷ್ಟು ಕಷ್ಟ ಇದೆ ಓಡೋದು. But I request everyone, ನಟರಾಜಿಗೆ support ಮಾಡಿ. I think he looks very promising, and ಇಡೀ ಫಾರೆಸ್ಟ್ ಅಲ್ಲೇ ಸಿನಿಮಾ ಶೂಟಿಂಗ್ ಮಾಡಿದ್ದೀರಾ ಅನ್ಸುತ್ತೆ, ನೈಂಟಿ ಪರ್ಸೆಂಟ್. ಸೊ ತುಂಬಾ ತುಂಬಾ ಕಷ್ಟಪಟ್ಟಿದ್ದಾರೆ, and I I'm very happy for him. He's like my family, and wishing him all the best. Teaser ತುಂಬಾ ಚೆನ್ನಾಗಿದೆ. I wish you give a super hit and welcome to our industry. Thank you.
ತುಂಬಾ ಟೀಸರ್ ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ. ಮತ್ತೆ ವೆಂಕಟೇಶ್ ಅವರು ನಿರ್ದೇಶನ ಮಾಡಿರ್ತಕ್ಕಂಥ ಈ ಚಿತ್ರ ದೀಪ್ತಿ ದಾಮೋದರ್ ಅವರು ನಿರ್ಮಾಣ ಮಾಡಿದ್ದಾರೆ. ಅವ್ರಿಗೆ ಒಳ್ಳೇದಾಗ್ಲಿ. ತುಂಬಾ ಚೆನ್ನಾಗಿ ಬಂದಿದೆ ಮೇಡಮ್ ಟೀಸರ್. ಒಂಥರ ಟೊ- ತುಂಬಾ ಒಂಥರ ಡಿಫ್ರೆಂಟ್ ಆಗಿ ಇದೆ ಕಥಾವಸ್ತು. ಚೆನ್ನಾಗಿ ಮಾಡಿದ್ದಾರೆ. ಯಾಕಂದ್ರೆ ಎಲ್ಲ ಪ್ರೀತಿಯಿಂದ ಮಾಡಿರೋದಕ್ಕೆ ಇಷ್ಟು ಚೆನ್ನಾಗಿ ಬಂದಿರೋದು. ಬಹಳ ಖುಷಿ ಆಯ್ತು. ಗುಡ್ ಲಕ್ ನಿಮ್ ಎಲ್ಲ ಟೀಮ್ಗೆ. ನಿಮ್ಗೆ ಏನೇ ಒಂದು ರಿಲೀಸ್ಗೆ ಯಾವುದೇ ತರ ಸಹಾಯ ಇದ್ರು ನಾನು ನಾನು ನಿಮ್ ಜೊತೆ ಇರ್ತೀನಿ ಮೇಡಮ್. ಒಳ್ಳೇದಾಗ್ಲಿ.
ಒಂದ್ ಮಾತು ಕೇಳಲೇಬೇಕು ಸರ್, ವಾಣಿಜ್ಯ ಮಂಡಳಿಯ ಮಾಜಿ ಅಧ್ಯಕ್ಷರಾಗಿದ್ರಿ ತಾವು. ಹಾಗಾಗಿ ಚಿತ್ರರಂಗಕ್ಕೆ ಹೊಸಬರ ಎಂಟ್ರಿ ಆಗ್ತಾ ಇದ್ದಾಗೆ ಈಗ ಹೊಸ ಪ್ರೊಡಕ್ಷನ್ ಹೌಸು, ಹೊಸ ನಟ, ನಿರ್ದೇಶಕ ಈ ತರ ಬರ್ತಾ ಇರ್ಬೇಕು, ಆಗ್ಲೇ ಬೆಳೆಯೋದು ಅಂತ ಒಂದು ಮಾತಿದ್ದೇ ಇದೆ. ಆ ಆ ವಿಷಯವಾಗಿ ಏನಾದ್ರೂ ಹೇಳಕ್ ಇಷ್ಟಪಡ್ತೀರಾ ನಮ್ಮ ಹೊಸ ನಿರ್ಮಾಪಕರಿಗೆ, ನಿರ್- ನಿರ್ದೇಶಕರು ಹಾಗೂ ನಟರಿಗೆ?
ಇಲ್ಲ, ಪಿಕ್ಚರ್ ಮಾಡೋದು ದೊಡ್ಡದಲ್ಲ ಮೇಡಮ್. ನೀವು ಪಿಕ್ಚರ್ ಮಾಡಿ, ಪೋಸ್ಟ್ ಪ್ರೊಡಕ್ಷನ್ ಮಾಡಿ, ಒಂದು ನಿರ್ದೇಶಕ ಕಾನ್ಸೆಪ್ಟ್ ಏನು ಔಟ್ಪುಟ್ ತರ್ತೀರಾ ಎಲ್ಲ ಓಕೆ. ರಿಲೀಸ್ ಟೈಮಲ್ಲಿ ಸೂಕ್ತವಂತ ವ್ಯಕ್ತಿಗಳ ಕೈಲಿ ರಿಲೀಸ್ ಮಾಡಿಸಿ. ಯಾಕಂದ್ರೆ ಇವತ್ತು ಗಾಂಧಿನಗರದಲ್ಲಿ ಸಾಕಷ್ಟು ಜನ ನಿರ್ಮಾಪಕರ ದಾರಿ ತಪ್ಪಿಸುವಂತ ವಿತರಕ ಕೂಡ ವಿತರಕರು ಕೂಡ ಇದ್ದಾರೆ. ಬಟ್ ಜೆನ್ಯೂನ್ ಆಫೀಸರ್ಗಿದೆ ಏನು ಹಂಗೇನು ನಾವು ಅಕಸ್ಮಾತ್ ಗೊತ್ತಾಗ ನಾನು ಫೋನ್ ಮಾಡಿ, ನಾನು ನಿಮ್ಗೆ ಬೇಕಾದ್ರೆ ಹೇಳ್ತೀನಿ. ನಮ್ಮ ತುಂಬಾ ಜನ ಒಳ್ಳೊಳ್ಳೆ ಜೆನ್ಯೂನ್ ಡಿಸ್ಟ್ರಿಬ್ಯೂಟರ್ಸ್ ಇದ್ದಾರೆ, ಅವ್ರ ಮುಖ ಮಾಡಿ. ಯಾಕಂದ್ರೆ ಥಿಯೇಟರ್ ಸೆಟ್, ಯಾಕಂದ್ರೆ ಡಿಸ್ಟ್ರಿಬ್ಯೂಟರ್ ಗೊತ್ತಾಗುತ್ತೆ ಯಾವ ಪಿಕ್ಚರು ಯಾವ ಸಿಂಗಲ್ ಸ್ಕ್ರೀನ್ ಹಾಕ್ಬೇಕಾ ಮಲ್ಟಿಪ್ಲೆಕ್ಸ್ ಹಾಕ್ಬೇಕಾ ಅಂತ ಗೊತ್ತ- ಹೇಳ್ತಾರೆ ಅವ್ರು. ಸೊ ಹಂಗಾಗಿ ಅವೆಲ್ಲ ಓವರ್ ಆಲ್ ಒಂದೇ ಸತಿ ಇಷ್ಟೇ ಥಿಯೇಟರ್ ಮಾಡಿ ಇಷ್ಟೇ ಥಿಯೇಟರ್ ಮಾಡ್ಬೇಕಂತೇಳಿ ಅನ್ಕೊಂಬೇಡಿ. ಆ ಒಂದು ಅವ್ರ ಗೈಡೆನ್ಸ್ ತಗೊಂಡು ರಿಲೀಸ್ ಮಾಡಿ ಮೇಡಮ್.
ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.
Karikaada ಒಂದು ಟೀಸರು ಮತ್ತು ಟೈಟಲ್ ಲಾಂಚಿಂಗ್ ಎರಡು ನೋಡಿದ್ಮೇಲೆ ಇಡೀ ಸಿನಿಮಾ ಯಾವಾಗ ತೋರಿಸ್ತೀರಾ ನಟರಾಜ್ ಅಂತ ಕೇಳಬೇಕಾಗಿದೆ. ಆ ದೀಪ್ತಿ ದಾಮೋದರ್ ಇರ್ಬೋದು, ನಟರಾಜ್ ಇರ್ಬೋದು, ಮತ್ತೆ GilliVenkatesh ಬಹಳ ಇಷ್ಟಪಟ್ಟು ಕಷ್ಟಪಟ್ಟು ಸಿನಿಮಾ ಮಾಡಿದ್ದಾರೆ. ಈಗಾಗಲೇ ನನ್ನ ಗೆಳೆಯ ಬಾಮ ಹೇಳಿದಾನೆ, ರಿಲೀಸ್ಗೆ ಏನೇ ತೊಂದರೆ ಬಂದರೂ ನಾನು ಹಿಂದೆ ನಿಂತ್ಕೊಳ್ತೀನಿ ಅಂತ. Thanks ಅಪ್ಪ. ಹೊಸ ನಿರ್ಮಾಪಕರಿಗೆ ಎಷ್ಟು ಮಾತ್ರ ಆಶ್ವಾಸನೆ ಕೊಟ್ಟು ಸಿನಿಮಾ ಬಿಡುಗಡೆ ಮಾಡಿಸ್ಬಿಟ್ಟು, ಸಿನಿಮಾನೇ ಸಿನಿಮಾ ಬಿಡುಗಡೆ ಮಾಡೋದಲ್ಲ ಇಂಪಾರ್ಟೆಂಟು. ಮೊದಲನೇ ಶೋ ಆದ್ಮೇಲೆ ಎಷ್ಟೋ ಕಡೆ ಎತ್ತಂಗಡಿ ಮಾಡ್ಬಿಡ್ತಾರೆ. ಹೊಸಬರು ಸಿನಿಮಾ ಕಾದು ವೈಟ್ ಮಾಡಿ ಒಂದ್ ಮೂರು ದಿನದ ರಿಪೋರ್ಟ್ ಬಂದ್ಮೇಲೆ ಸಿನಿಮಾ ನೋಡೋಣ ಅಂತ ಅನ್ಕೊಳ್ತಾರೆ ಪ್ರೇಕ್ಷಕರು. ಅಷ್ಟರಲ್ಲಿ ಸಿನಿಮಾ ಎತ್ಬಿಟ್ಟಿರ್ತಾರೆ. ಚಿತ್ರಮಂದಿರದವ್ರಿಗೆ ಬಹಳ ಆತ್ರ, ಒಂದು ಶೋಗೆ ಜನ ಕಡಿಮೆ ಆಗಿದ ತಕ್ಷಣ ತೆಗೆದು ಬಿಡ್ತಾರೆ. ಸೊ ಅದಾಗ್ದಂಗೆ ನೋಡ್ಕೊ ನೀನು ಈ ಸತಿ ಈ ಸಿನಿಮಾನ. ನೀನು ಮಾತು ಕೊಟ್ಟಿದ್ಯಾ ಸ್ಟೇಜ್ ಮೇಲೆ. ಇನ್ನ ಸಿನಿಮಾ ವಿಷಯಕ್ಕೆ ಬಂದ್ರೆ, ಆ ಸಿನಿಮಾದಲ್ಲಿ ನನ್ನ ಪಾತ್ರ ಏನು ಅಂತ ನನಗೆ ನೆನಪಲ್ಲಿಲ್ಲ. ಯಾಕೆಂತಂದ್ರೆ ಆ ಒಂದು ದಿನ ಬೆಳಗ್ಗೆಯಿಂದ ರಾತ್ರಿ ಎರಡು ಗಂಟೆವರೆಗೂ ಹಾಕೊಂಡು ಚೆನ್ನಾಗಿ ರುಬ್ಬಿಟ್ರು ವೆಂಕಟೇಶ್ ನನ್ನನ್ನ. ಆ ಇನ್ನೊಂದಿನ ಶೂಟಿಂಗ್ ಇದೆ ಅಂತಂದ್ರು, ಸರ್ ಫುಟೇಜ್ ತುಂಬಾ ಜಾಸ್ತಿ ಆಗೋಯ್ತು ಸರ್, ಯೋಚನೆ ಮಾಡ್ತಾ ಇದೀವಿ ಕ್ಲೈಮ್ಯಾಕ್ಸ್ಗೆ ನಿಮ್ಮನ್ನ ಕರ್ಕೊಂಬರ್ಬೇಕು ಅಂತ ಅಂದ್ರು. ಸೆನ್ಸರ್ ಹೋಗ್ತಾ ಇದೆ ಸಿನಿಮಾ, ಇನ್ನು ಕ್ಲೈಮ್ಯಾಕ್ಸ್ ಕರ್ಕೊಂಬರ್ಲಿಲ್ಲ ನನ್ನನ್ನ. ಹೀಗಾಗಿ ನನ್ನ ಪಾತ್ರ ಏನಿದೆ, ಎಲ್ಲಿ ಸ್ಟಾರ್ಟ್ ಆಗುತ್ತೆ, ಎಲ್ಲಿ ಕನ್ಕ್ಲೂಡ್ ಆಗುತ್ತೆ ಅಂತ ನನಗಿನ್ನೂ ಗೊತ್ತಿಲ್ಲ. ಅಫ್ಕೋರ್ಸ್ ಎಲ್ಲೋ ಒಂದು ಬಂದ್ರು ಕರಿಸುಬು ಅನ್ನೋ ಮುಖ ಕಾಣಿಸಿದ್ರೆ ಜನ ನಗ್ತಾರೆ ಅನ್ನೋದು ಗೊತ್ತು. ಬೇಸಿಕಲಿ ನಾನು ಕಾಮಿಡಿ ಆರ್ಟಿಸ್ಟ್ ಅಲ್ಲ, ಅದು ಹೇಗೋ ಆಗೋಯ್ತು, ಕೆಲವು ಪಾತ್ರಗಳಿಂದ ಕಾಮಿಡಿ ಬಂದ್ಬಿಟ್ಟಿದೆ. ನಂಗೆ ನಿಜವಾಗ್ಲೂ ಕಾಮಿಡಿ ಬರಲ್ಲ ಜೀವನದಲ್ಲಿ. ಸೊ ಒಳ್ಳೇದಾಗ್ಲಿ. Karikaada ಬಹಳ ಅದ್ಭುತವಾದಂಥ ಟೈಟ್ಲು. ಮೊದಲು ಬೇರೆ ಟೈಟ್ಲ್ ಇಟ್ಟಿದ್ರು, ಅದಕ್ಕಿಂತ ಇದು ತೌಸಂಡ್ ಟೈಮ್ಸ್ ಒಳ್ಳೆ ಟೈಟ್ಲು, ಒಳ್ಳೆ ಒಳ್ಳೆ ಟೈಟ್ಲು, ತುಂಬ ಚೆನ್ನಾಗಾಗಿದೆ ಸಿನಿಮಾ. ಸೊ ನಾನು ಇದರಲ್ಲಿ ಅನುಪಮ ನಾನು ಆ್ಯಕ್ಟ್ ಮಾಡಿದ್ದೀನಿ ಅನ್ನೋದಕ್ಕಿಂತ ಪೋಸ್ಟ್ ಪ್ರೊಡಕ್ಷನ್ ನನ್ನ ಸ್ಟುಡಿಯೋದಲ್ಲಿ ಆಗಿರೋದೆ ನನಗೆ ಅದು ಹೆಮ್ಮೆ ಅನಿಸುತ್ತೆ. ಸ್ಕ್ರೀನ್ ಮೇಲೆ ನಾನು ಅದನ್ನು ನೋಡ್ತಾ ಇದ್ದಾಗ ನಮ್ಮ ಹುಡುಗರು ಮಾಡ್ದಿರೋಂಥ ಕೆಲಸ ಏನಿದೆಯಲ್ಲ, ಡಬ್ಬಿಂಗ್ ಆಗಲಿ, ಡಿ ಟಿ ಎಸ್ ಕೆಲಸ ಆಗಲಿ, ಎಫೆಕ್ಟ್ಸ್ ಆಗಲಿ, ಭಾಳ ಖುಷಿ ಕೊಡುತ್ತೆ. ಸೊ ಇಲ್ಲಿನೇ ಇಷ್ಟು ಚೆನ್ನಾಗಿರ್ಬೇಕಾದ್ರೆ ಇನ್ನು ಪಬ್ಲಿಕ್ ಥಿಯೇಟರ್ಸ್ನಲ್ಲಿ ಹೇಗಿರ್ಬೋದು ಅನ್ನೋದು ನಾನು ಕಲ್ಪನೆ ಮಾಡ್ಕೊಳ್ತಾ ಇದ್ದೀನಿ. So all the best entire team, ಚೆನ್ನಾಗಾಗಲಿ ಸಿನಿಮಾಗೆ. ನಮಸ್ಕಾರ.